ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಅಧ್ಯಯನದ ದೃಷ್ಟಿಯಿಂದ ನೀಡಿರುವಂತಹ ಕನ್ನಡದ ಪಠ್ಯ ಚತುರನ ಚಾತುರ್ಯ, ಇದು 9ನೆಯ ಪಠ್ಯ. ಯಾದವ ಕವಿ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಮೊದಲಿಗೆ ಲೇಖಕರ ಪರಿಚಯವನ್ನು ನೋಡೋಣ. ಕಲಾವತಿ ಪರಿಣಯ ಅನ್ನುವಂತಹ ಗ್ರಂಥದ ಕರ್ತೃ ಈ ಯಾದವ ಕವಿಗಳು. ಇವರ ಕಾಲಘಟ್ಟ ಕ್ರಿಸ್ತಶಕ 18ನೆಯ ಶತಮಾನ. ಚಿಕ್ಕಬಳ್ಳಾಪುರ ಇವರ ಜನ್ಮಸ್ಥಳ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ಪಂಡಿತರಾಗಿದ್ದರು ಅನ್ನುವಂಥ ವಿಚಾರಗಳು ತಿಳಿದು ಬರ್ತಕ್ಕಂಥದ್ದು. ಇವರ ಬಿರುದುಗಳು ಏನಪ್ಪ ಅಂತ ಹೇಳಿದ್ರೆ ಉಭಯ ಕವಿ ವಿಚಕ್ಷಣ ಹಾಗೂ ಉಭಯ ಕವಿತಾ ವಿಶಾರದ ಅಂತಕ್ಕಂಥದ್ದು. ಈ ಪಠ್ಯದ ಮುಖ್ಯ ಆಶಯ ಅಂತ ಹೇಳಿದ್ರೆ, ವಿದ್ಯೆ ಅಲ್ದಿದ್ರೂ ಕೂಡ ಒಬ್ಬ ನಾಪಿತ ತನಗೆ ಎದುರಾದ ತೊಂದರೆಗಳನ್ನು ಸಂದರ್ಭಕ್ಕೆ ತಕ್ಕ ಹಾಗೆ ಸಮಯಾಲೋಚನೆಯನ್ನು ಬಳಸಿ ತನ್ನ ಜಾಣ್ಮೆಯಿಂದ ತನ್ನ ಪ್ರಾಣ ಅಪಾಯವನ್ನು ತಪ್ಪಿಸ್ಕೊಳ್ಳುವಂತಹ ಪ್ರಸಂಗವನ್ನು ನಾವಿಲ್ಲಿ ನೋಡಬಹುದು. ಹಾಗಾಗಿ ತನ್ನ ಯುಕ್ತಿಯೇ ಮುಖ್ಯ ಅನ್ನೋದನ್ನು ಹೇಗೆ ಸಾಧಿಸ್ತಾನೆ ತನ್ನ ಚಾಣಾಕ್ಷತೆಯಿಂದ ಅನ್ನುವಂಥದ್ದನ್ನು ಈ ಒಂದು ಕವಿತೆ ನಮಗೆ ಬಿಂಬಿಸುವ ಕೆಲಸವನ್ನು ಮಾಡುತ್ತೆ. ಎಲ್ಲರೂ ಹೇಳೋ ಹಾಗೆ ಧೈರ್ಯಂ ಸರ್ವತ್ರ ಸಾಧನಂ. ಅರ್ಥ ಏನಪ್ಪ ಅಂದರೆ, ಎಂತಹದ್ದೇ ಸಮಯ ಬರಲಿ, ನಾವು ಸೋಲ್ತೀವ ಗೆಲ್ತೀವ ಅದು ಆ ಕ್ಷಣಕ್ಕೆ ನಮಗೆ ಬೇಕಿಲ್ಲ. ಆದರೆ ಬರುವ ಸಮಸ್ಯೆಗಳನ್ನು ಎಷ್ಟು ಧೈರ್ಯವಾಗಿ ನಾವು ಎದುರಿಸ್ತೀವಿ ಅನ್ನುವಂಥದ್ದು ಅತಿ ಮುಖ್ಯವಾಗುತ್ತೆ. ಹಾಗಾಗಿ ಧೈರ್ಯದಿಂದ ಕಾರ್ಯಪ್ರವೃತ್ತರಾಗುವಾಗ ನಮಗೆ ಯಶಸ್ಸು ಖಂಡಿತವಾಗ್ಲೂ ಬೆನ್ನಟ್ಟಿ ಬಂದು ನಮ್ಮನ್ನು ಸೇರುತ್ತೆ ಅನ್ನುವಂಥದ್ದು. ತೊಂದರೆಗೆ ಸಿಲುಕಿದಂತಹ ಸಂದರ್ಭಗಳಲ್ಲಿ ಹೆದರದೆ ಕೊರಗದೆ ಅದನ್ನು ಎದುರಿಸುವುದು ಅತಿ ಮುಖ್ಯವಾಗುತ್ತೆ. ಸಮಯೋಚಿತವಾದ ಪ್ರಜ್ಞೆಯಿಂದ ಯಾರು ಸಮಸ್ಯೆಗಳನ್ನು ಎದುರಿಸ್ತಾರೋ ತಮ್ಮ ಬುದ್ಧಿವಂತಿಕೆಯಿಂದ ಅವರು ನಿಜವಾಗ್ಲೂ ಕೂಡ ಗೆಲ್ತಾರೆ ಅನ್ನೋದಕ್ಕೆ ಈ ಒಂದು ಕಥೆ ನಮಗೆ ಮಾದರಿಯಾಗಿ ನಿಲ್ಲುತ್ತೆ. ಪ್ರಸಕ್ತ ಕಾಲಘಟ್ಟದಲ್ಲಂತೂ ಈ ಸಮಯೋಚಿತ ಪ್ರಜ್ಞೆ ಅತೀ ಮುಖ್ಯವಾಗಿರ್ತಕ್ಕಂಥದ್ದು. ಏಕೆಂದರೆ ಇವತ್ತಿನ ಕಾಲಘಟ್ಟವೇ ಹಾಗಿದೆ. ನಮಗಿಲ್ಲಿ ವಿದ್ಯೆ ಎಷ್ಟು ಸಂಪಾದನೆ ಮಾಡಿದ್ದೀವಿ ಅನ್ನೋದಕ್ಕಿಂತ ಯಾವ ಸಮಯದಲ್ಲಿ ಆ ವಿದ್ಯೆಯನ್ನು ಅಥವಾ ನಮ್ಮ ಬುದ್ಧಿಯನ್ನು ಬಳಸ್ಕೊಂಡು ನಾವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀವಿ ಅನ್ನೋದೇ ಮುಖ್ಯ ಆಗುತ್ತೆ. ಹಾಗಾಗಿ ಸಮಯೋಚಿತ ಪ್ರಜ್ಞೆಯೇ ಅತಿ ಮುಖ್ಯ ಬದುಕಿನಲ್ಲಿ ಅನ್ನೋದನ್ನು ಹೇಳುವ ಪ್ರಯತ್ನ ಈ ಒಂದು ಕಥೆಯಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಕಥೆಯ ಪ್ರಮುಖ ಪಾತ್ರಗಳು ಎರಡು. ಒಂದು ನಾಪಿತ ಮತ್ತು ಆತನ ಸ್ನೇಹಿತನಾಗಿರುವಂತಹ ಬ್ರಾಹ್ಮಣ ಹಾರುವ. ಅವನು ಪಂಚಾಂಗವನ್ನು ಹೇಳುವಂತಹ ಒಂದು ವೃತ್ತಿಯನ್ನು ಮಾಡ್ತಾ ಇರ್ತಾನೆ. ಆ ಇಬ್ಬರ ಪಾತ್ರಗಳು ಏನನ್ನು ತಿಳಿಸುತ್ತೆ ನಮಗೆ ಅನ್ನುವಂಥದ್ದೇ ಈ ಒಂದು ಕಥೆಯ ಸಾರ.
ವಾಲಗವನ್ನು ಊದೋದ್ರಲ್ಲಿ ಪರಿಣಿತನಾಗಿದ್ದಂತಹ ನಾಪಿತ ಹೋದ ವರ್ಷದ ಮಹದೇವನ ಉತ್ಸವಕ್ಕೆ ಹೋಗಿ ದೇವರ ದರ್ಶನವನ್ನು ಪಡೆದು ವಾಲಗವನ್ನು ಊದಿ ಆ ರೂಪದಲ್ಲಿ ತನ್ನ ಕಲೆಯ ಮೂಲಕ ದೇವರನ್ನು ಸೇವೆ ಮಾಡಬೇಕು ಅನ್ನೋದು ಆತನ ಆಸೆಯಾಗಿತ್ತು. ಆದರೆ ಕಾಲ ಕಾರಣಗಳಿಂದಾಗಿ ಆತ ಅಲ್ಲಿಗೆ ಹೋಗಲಿಕ್ಕೆ ಆಗಿರಲಿಲ್ಲ. ಅದನ್ನು ಈ ವರ್ಷವಾದರೂ ಪೂರೈಸ್ಕೋಬೇಕು ಅಂತ ಹೇಳಿ ಆತನ ಸ್ನೇಹಿತನಿಗೆ ಹೇಳಿ ಆ ಒಂದು ಏನು ಪಂಚಾಂಗವನ್ನು ತೆಗೆಸ್ತಾರಲ್ಲ ಅದನ್ನು ತೆಗೆಸಿ ಒಂದು ಒಳ್ಳೆಯ ಸಮಯಕ್ಕಾಗಿ ಕಾದಿದ್ದ. ಅವನ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ವಾಲಗವನ್ನು ಊದುತ್ತಾ ದೇವರ ಸೇವೆಯನ್ನು ಮಾಡೋದ್ರ ಜೊತೆಗೆ ಹಣವನ್ನು ಕೂಡ ಸಂಪಾದನೆ ಮಾಡುವುದು ಆತನ ಉದ್ದೇಶ ಆಗಿತ್ತು. ಹಾಗಾಗಿ ಆತ ಒಂದು ಒಳ್ಳೆಯ ಗಳಿಗೆಯನ್ನು ನೋಡಿ ಯಾತ್ರೆಗೆ ಹೊರಡ್ತಾನೆ. ಹೊರಡುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಒಂದು ಅರಣ್ಯ ಇತ್ತು. ಆ ಅರಣ್ಯದಲ್ಲಿ ನಡೆಯುವಂತಹ ಘಟನೆ ಏನು ಅನ್ನೋದೇ ಇಲ್ಲಿ ಒಂದು ಸ್ವಾರಸ್ಯ. ಮಹದೇಶ್ವರನ ಉತ್ಸವಕ್ಕೆ ಸ್ವಲ್ಪ ಹಣ ಸಂಪಾದನೆ ಜೊತೆಗೆ ದೇವರ ದರ್ಶನವೂ ಆಗುತ್ತೆ ಅನ್ನುವಂತಹ ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡನ್ನೂ ಮನಸ್ಸಿನಲ್ಲಿ ಇಟ್ಕೊಂಡು ಆತ ಹೊರಡ್ತಾನೆ ಉತ್ಸವಕ್ಕೆ. ಆದರೆ ಕಾಡಿನಲ್ಲಿ ಹುಲಿ ಒಂದು ಆತನಿಗೆ ಎದುರಾಯಿತು. ಇನ್ನೇನು ತನ್ನ ಕತೆ ಮುಗಿದೇ ಹೋಯಿತು ಅನ್ನುವಾಗ ಆತನಿಗೆ ತನ್ನ ಹೆಂಡತಿ ಮಕ್ಕಳು ಅನಾಥರಾಗ್ತಾರೆ ಅನ್ನುವಂಥ ಒಂದು ಎಚ್ಚರಿಕೆಯ ಘಂಟೆ ಆತನ ತಲೆಯಲ್ಲಿ ಮೊಳಗಿತು. ಹೇಗಾದರೂ ಮಾಡಿ ನಾನು ಬದುಕಬೇಕು, ಏಕೆಂದರೆ ಹೆಂಡತಿ ಮಕ್ಕಳಿಗೋಸ್ಕರ ನನ್ನ ಆಧಾರ ಅನ್ನುವಂಥ ಒಂದು ಭಾವ ಆತನನ್ನು ಚಿಂತನೆಗೆ ಒಳಪಡಿಸುವ ಹಾಗೆ ಪಾರಾಗುವುದಕ್ಕೆ ಪ್ರೇರೇಪಣೆಯನ್ನು ನೀಡ್ತು. ಹೇಗಾದರೂ ಮಾಡಿ ಇದರಿಂದ ತಪ್ಪಿಸ್ಕೊಳ್ಬೇಕು ಅಂತ ಯೋಚನೆ ಮಾಡಿ ತನ್ನಲ್ಲಿದ್ದಂತಹ ಹಗ್ಗವನ್ನು ತೆಗೆದುಕೊಂಡು ಹುಲಿಯನ್ನು ಬಂಧಿಸುವ ರೀತಿಯಲ್ಲಿ ನಟನೆ ಮಾಡೋದಕ್ಕೆ ಶುರು ಮಾಡಿದ. ಏಕೆಂದರೆ ಅವನು ನಾಪಿತನಾಗಿದ್ದರಿಂದ ಅವನಲ್ಲಿ ಕ್ಷೌರದ ಪರಿಕರಗಳು ಏನು ಬೇಕೋ ಅದೆಲ್ಲವೂ ಇತ್ತು. ಕನ್ನಡಿ ಇನ್ನೊಂದು ಮತ್ತೊಂದೆಲ್ಲ ಆತ ಜೊತೆಯಲ್ಲೇ ತಗೊಂಡು ಹೋಗಿದ್ದ. ದಷ್ಟಪುಷ್ಟವಾಗಿದ್ದಂತಹ ನೀನು ನನಗೆ ದೊರೆತದ್ದು ದೇವರ ಕೃಪೆಯೇ ಸರಿ. ಹಗ್ಗವನ್ನು ಅದ್ರ ಕೊರಳಿಗೆ ಕಟ್ಟೋ ರೀತಿಯಲ್ಲಿ ನಾಟಕ ಆಡೋದಕ್ಕೆ ಶುರು ಮಾಡ್ದ. ನೋಡಿ, ಹಂಗೆ ಹೇಳ್ತಾ ಇದ್ದಾನೆ, ಸದ್ಯ ದೇವ್ರದ ಇದೆ, ಸರಿಯಾಗಿದೆಯಾ ನೀನು, ದಷ್ಟಪುಷ್ಟವಾಗಿ ನೀನು ಸಿಕ್ಕಿದ್ದು ನನ್ನ ಅದೃಷ್ಟ ಅನ್ನುವ ರೀತಿಯಲ್ಲಿ ಒಳಗಡೆ ಭಯ ಇದೆ, ತೋರಿಸ್ಕೊಳ್ಳೋಕ್ಕಾಗಲ್ಲ, ಈಗ ಬದುಕಬೇಕಲ್ಲ. ತನ್ನನ್ನು ನೋಡಿಯೂ ಹೆದರದೇ ಇರುವಂತಹ ನಾಪಿತನ ಬಗ್ಗೆ ಹುಲಿಗೆ ಆಶ್ಚರ್ಯ ಆಯಿತು. ಎಲ್ಲ ಇವನ್ನ ಇದೇನು ನನಗೆ ಹೆದರ್ದಿಲ್ಲ, ಇವ್ನು ನನ್ನನ್ನು ಹೆದರ್ಸೋದಕ್ಕೆ ಕಟ್ಟಾಕೋದಕ್ಕೆ ಬರ್ತಾ ಇದ್ದಾನಲ್ಲ ಅಂತ ಹುಲಿಗೆ ಆಶ್ಚರ್ಯ ಆಯಿತು. ಅದು ಅವನನ್ನು ಪ್ರಶ್ನೆ ಮಾಡ್ತು. ಲೋಕಾಧಿಪತಿಯಾಗಿರುವಂಥ ದೇವೇಂದ್ರ ವ್ಯಾಘ್ರ ಯಜ್ಞನನ್ನು ಕೈಗೊಂಡಿರೋದಾಗಿ ತನ್ನನ್ನು ಮತ್ತು ಇತರ 5 ಜನ ಗಂಧರ್ವರನ್ನ ಕರೆದು 100 ಹುಲಿಗಳನ್ನು ಹಿಡಿದು ತಂದು ಒಪ್ಸಿ ಅಂತ ಹೇಳಿದಾನೆ ನನಗೆ.
ನಾನು 94 ಹುಲಿಗಳನ್ನು ಹಿಡಿದು ಒಪ್ಸಿದ್ದೀನಿ ಈಗ ದೇವೇಂದ್ರನಿಗೆ, ನೀನು ಒಬ್ಬನಾದೆ ಈಗ, ಇನ್ನು 5 ಆಮೇಲೆ ಹುಡ್ಕಂತೀನಿ ನಾನು ಅಂತ. ಮಿಕ್ಕ 4 ಹುಲಿಗಳನ್ನು ಹಿಡಿದು ಬಿಟ್ಟರೆ ಕೆಲಸ ಪೂರ್ತಿಯಾಗುತ್ತೆ ಅಂತ ಹೇಳ್ತಾ ಆ ಹುಲಿಯನ್ನು ಹಿಡಿಯೋ ರೀತಿಯಲ್ಲಿ ಮುಂದೆ ನುಗ್ತಾನೆ. ನಿನ್ನೆ ಹಿಡಿದ ಹುಲಿ ಇಲ್ಲೇ ಇದೆ ಅಂತ ಹೇಳಿ ತನ್ನ ಒಳಗಡೆ ಇದ್ದಂತಹ ಕನ್ನಡಿ ಇತ್ತಲ್ಲ, ತಾನು ತಗೊಂಡು ಬಂದಿದ್ದು, ಆ ಕನ್ನಡಿಯನ್ನು ಹುಲಿ ಮುಂದೆ ಹಿಡ್ದ. ಆ ಹುಲಿಗೆ ಗೊತ್ತಾಗಲಿಲ್ಲ, ಆ ಕನ್ನಡಿ ಅದರ ಬಿಂಬದಲ್ಲಿ ನಾನೇ ಕಾಣ್ತಾ ಇದ್ದೀನಿ ಅಂತ ಅದಕ್ಕೆ ಗೊತ್ತಾಗಲಿಲ್ಲ, ಪ್ರತಿಬಿಂಬ ನಂದೇ ಅನ್ನೋದು ಗೊತ್ತಾಗಲಿಲ್ಲ ಅದಕ್ಕೆ. ತನ್ನದೇ ಪ್ರತಿಬಿಂಬ ಕಂಡು ಆತ ಹೇಳ್ತಾ ಇರೋದೆಲ್ಲ ಸತ್ಯ ಇರಬಹುದು ಅಂತ ಹೇಳಿ, ಅದು ಜೀವ ಉಳಿದ್ರೆ ಸಾಕು ಅಂತ ಹೇಳಿ ಆಶ್ಚರ್ಯಕರವಾಗಿ ಭಯ ಪಡೋದಕ್ಕೆ ಶುರುವಾಯಿತು. ನನ್ನನ್ನು ಬಿಟ್ಬಿಡು, ನೀನು ಕೇಳಿದ್ದೆಲ್ಲ ಕೊಡ್ತೀನಿ ನಾನು, ಅಷ್ಟು ಐಶ್ವರ್ಯಗಳನ್ನು ಬೇಕಾದ್ರೆ ಕೊಡ್ತೀನಿ, ನನ್ನ ಹತ್ರ ಏನೇನು ಐಶ್ವರ್ಯ ಇದೆ ಅದೆಲ್ಲವನ್ನು ಕೊಟ್ಟು ಬಿಡ್ತೀನಿ ನಿನಗೆ, ಸದ್ಯ ನನ್ನನ್ನು ಬಿಟ್ಬಿಡು ಅಂತ ಹೇಳೋ ಪರಿಸ್ಥಿತಿ ಹುಲಿಗೆ ಬಂತು. ಹೀಗೆ ಆ ಹುಲಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈತ ನಾಟಕ ಆಡ್ದ. ಇವನು ಹೇಳಿದ್ದೇ ನಿಜ ಅಂತ ಹೇಳಿ ಪಾಪ ಹುಲಿ, ನನ್ನಲ್ಲಿರೋ ಅಂಥದ್ದನ್ನೆಲ್ಲವನ್ನ ನೀನು ಕೊಟ್ಟು ಬಿಡ್ತೀನಪ್ಪ, ದಯವಿಟ್ಟು ನನ್ನ ಬಿಟ್ಟುಬಿಡು ಅಂತ ಹೇಳಿ ಅದು ಬಚಾವಾಗೋಕ್ಕೆ ಪ್ರಯತ್ನ ಪಡ್ತು. ಈತನು ಕೂಡ ಒಂದು ದಿಕ್ಕಿನಲ್ಲಿ ಬಚಾವಾದ, ಅಂದರೆ ಉಳ್ದ. ಹುಲಿ ಹೇಗೆ ತಪ್ಪಿಸ್ಕೊಳ್ತು ಅನ್ನೋದಕ್ಕೆ ನೋಡಿ ಮುಂದಿನ ಭಾಗದಲ್ಲಿ. ಅದು ಕೇಳ್ತು, ಇಷ್ಟು ದಷ್ಟಪುಷ್ಟವಾಗಿರೋ ನನ್ನನ್ನು ಕಂಡು ನಿನಗೆ ಭಯ ಆಗ್ತಾ ಇಲ್ವಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಇಲ್ಲ ಇಲ್ಲ, ಲೋಕಾಧಿಪತಿಯಾಗಿರುವಂತಹ ದೇವೇಂದ್ರ ವ್ಯಾಘ್ರಯಜ್ಞವನ್ನು ಕೈಗೊಂಡಿದ್ದಾನಲ್ಲ, ಹಾಗಾಗಿ 100 ಹುಲಿಗಳನ್ನು ತಂದು ಒಪ್ಪಿಸ್ತೀವಿ ಅಂತ ಹೇಳಿದ್ದೀವಿ ನಾವು, ನಮ್ಮನ್ನು ದೇವೇಂದ್ರ ಕಳಿಸಿರುವಂಥದ್ದು ಗಂಧರ್ವರನ್ನು, ಹೌದಾ? ಅಲ್ಲಿ ನಾವು ಈಗಾಗಲೇ 94 ಹುಲಿಗಳನ್ನು ಹಿಡಿದು ಕೊಟ್ಟಾಗಿದೆ, ಇನ್ನು 6 ಇದಾವೆ, ನಿನ್ನೆ ಒಂದು ಹಿಡಿದಿದ್ದೀನಿ ಅಂತ ಹೇಳಿ ಕನ್ನಡಿನಲ್ಲಿ ತೋರಿಸಿದ್ದ ಅವನು ಒಂದನ್ನು, ಇದರದ್ದೇ ಪ್ರತಿಬಿಂಬ ಅದು ಗೊತ್ತಾಗಲಿಲ್ಲ. ಈಗ ನೀನು ಸಿಕ್ಕಿದ್ಯಾ, ಇನ್ನು 4 ಹಿಡಿದು ಒಪ್ಸೋದೇನು ದೊಡ್ಡದಲ್ಲ ನಮಗೆ ಅಂತ ಅದನ್ನೇ ಹೆದರಿಸುವ ಪ್ರಯತ್ನವನ್ನು ಆತ ಮಾಡಿದ್ದ. ಕೆಲಸ ಪೂರ್ತಿ ಆದರೆ ಇನ್ನು 4 ಹುಲಿಗಳನ್ನು ಹಿಡಿದು ಕೊಟ್ಬಿಟ್ರೆ ಅಂತ ಹೇಳಿ ಅದನ್ನು ಹೆದರಿಸುವ ಪ್ರಯತ್ನವನ್ನು ಮಾಡಿ ತನ್ನಲ್ಲಿರುವಂಥ ಕನ್ನಡಿಯನ್ನು ತೋರಿಸಿ ಅದನ್ನು ಕೂಡ ಆತ ಹೆದರಿಸುವ ಪ್ರಯತ್ನವನ್ನು ಮಾಡಿ ಗೆಲುವನ್ನು ಪಡ್ಕೊಂಡ್ಬಿಟ್ಟಿದ್ದ. ಅದು ಹೇಗಾಯಿತು ಅಂತ ಹೇಳಿದ್ರೆ, ನಾನು ಗುಹೆಯಲ್ಲಿಟ್ಟಿರುವಂಥ ಚಿನ್ನಾಭರಣಗಳೆಲ್ಲ ನೀನು ಕೊಟ್ಬಿಡ್ತೀನಪ್ಪ, ನನ್ನನ್ನು ಬಿಟ್ಟು ಬಿಡು ಅಂತ ಹೇಳಿ ಬೇಡ್ಕೊಳ್ಳೋ ಪರಿಸ್ಥಿತಿಗೆ ಬಂದಾಗ ಇವನು ನಾನು ಗೆದ್ದೆ ಅಂತ ಹೇಳಿ ಪಾಪ ಅಲ್ಲಿಂದ ತನ್ನ ಜೀವ ಉಳಿದ್ರೆ ಸಾಕು ಅಂತ ಬಂದುಬಿಟ್ಟ. ಹುಲಿ ನಾಪಿತನಿಂದ ಪಾರಾಗಿ ಹೆಚ್ಚು ಕಡಿಮೆ ಒಂದು ವರ್ಷ ಕಳೆದಿತ್ತು. ಮತ್ತೆ ಮುಂದಿನ ವರ್ಷದ ಉತ್ಸವ. ಇವನು ಹೋಗಿದ್ನಲ್ಲ ವಾಪಸ್ಸು ದೇವಸ್ಥಾನಕ್ಕೆ ಹೋಗ್ಲ, ಸದ್ಯ ಜೀವ ಉಳಿತಲ್ಲ ಅಂತೇಳಿ ವಾಪಸ್ ಊರಿಗೆ ಹೊರಟೋಗಿದ್ನಲ್ಲ ಇವನು. ಊರಿಗೆ ಹೋದವನು ಸುಮ್ಮನಿರಲಿಲ್ಲ ಅವನು. ಅಲ್ಲಿ ಏನೇನು ನಡೀತು ಅದೆಲ್ಲವನ್ನು ಅವನ ಸ್ನೇಹಿತನಾಗಿದ್ದಂತಹ ಬ್ರಾಹ್ಮಣನಿಗೆ ಹೇಳಿ ಅವನು ತಂದಂತಹ ಒಡವೆಗಳನ್ನು ಅವನಿಂದ ತಾನೇ ಆಗಿದ್ದಂಥ ಪಾಪ ಕೊಡುವ ಪ್ರಯತ್ನವನ್ನು ಆತ ಮಾಡಿದ್ದ.
ಅದಾದಮೇಲೆ ಮತ್ತೆ ಈ ಮುಂದಿನ ವರ್ಷದ ಉತ್ಸವಕ್ಕೆ ಮತ್ತೆ ಹೋಗಬೇಕು ಅಂತ ಹೇಳಿ ಅವನು ಆಸೆ ಪಟ್ಟಿದ್ದ. ಹಾಗಾಗಿ ಮತ್ತೆ ಅಲ್ಲಿಗೆ ಹೋಗೋದಕ್ಕಾಗಿ ತನ್ನ ಸ್ನೇಹಿತನಾದಂತಹ ಬ್ರಾಹ್ಮಣನ ಹತ್ರ ಹೋಗ್ತಾನೆ. ಈ ವರ್ಷಕ್ಕಾದರೂ ಹೋಗಿ ದೇವರ ಸೇವೆಯನ್ನು ಮಾಡಿ ಸಂಪಾದನೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ. ಆಗ ಆತ ಹೇಳ್ತಾನೆ, ಇಲ್ಲ ಇಲ್ಲ, ಈ ಸತಿ ನಿನ್ನೊಟ್ಟಿಗೆ ನಾನೂ ಬರಲಿಕ್ಕಿದೆ ಅಂತ ಹೇಳಿ. ದುರಾಸೆ ಬಂದ್ಬಿಟ್ಟಿತ್ತು ಅವನಿಗೆ, ದುರಾಸೆ ಬಂದ್ಬಿಟ್ಟಿತ್ತಲ್ಲ, ಹಾಗಾಗಿ ನಾನು ಬರ್ತೀನಿ ಅಂತ. ಸರಿ ಆಯಿತು, ಸ್ನೇಹಿತರೆಲ್ಲ ಆಯಿತು ಹೋಗೋಣ ಅಂತ ಹೇಳಿ ಇಬ್ಬರು ಹೊರಡ್ತಾರೆ. ಹೋದಾಗ ಮತ್ತೆ ಅದೇ ಯಥಾಸ್ಥಿತಿ. ಆದರೆ ಈ ಒಂದು ಸನ್ನಿವೇಶ ಹೇಗಿದೆ ಅಂತ ಹೇಳಿದ್ರೆ, ಇಡೀ ಕಾಡಿನಲ್ಲಿರುವಂಥ ಎಲ್ಲ ಹುಲಿಗಳು ಕೂಡ ಒಂದು ಔತಣಕೂಟವನ್ನು ಏರ್ಪಡಿಸಿದ್ವು. ಇವ್ರು ಹೋಗುವಂಥ ಸಮಯಕ್ಕೆ ಅವ್ರಿಗೆ ಗೊತ್ತಿಲ್ಲ, ಹುಲಿಗಳಿಗೆ ಗೊತ್ತಿಲ್ಲ, ಅಥವಾ ಇವ್ರಿಗೂ ಕೂಡ ಅಲ್ಲಿ ಹುಲಿಗಳ ಸಮಾವೇಶವೇ ನಡೆದಿದೆ ಅನ್ನೋದು ಗೊತ್ತಿಲ್ಲ, ಅಂದಾಜಿಲ್ಲ ಅವರಿಗೆ. ಹೋಗ್ತಾ ಇದ್ದಾರೆ ಇಬ್ಬರು ಕೂಡ. ಆ ಹುಲಿಗಳು ಔತಣಕೂಟವನ್ನು ಏರ್ಪಡಿಸಿದ್ವಲ್ಲ, ಹುಲಿಗಳೆಲ್ಲ ಎದುರಾಗಿ ಬರ್ತಾ ಇರೋದನ್ನ ದೂರದಿಂದಲೇ ಕಂಡಂತಹ ನಾಪಿತ ಮತ್ತು ಈ ವಿಪ್ರವ ಏನಿದ್ದ ಬ್ರಾಹ್ಮಣ ಇದ್ರಲ್ಲ, ಇವರು ಹತ್ತಿರದಲ್ಲಿರುವಂಥ ಒಂದು ಮಹಾವೃಕ್ಷ, ದೊಡ್ಡ ವೃಕ್ಷ ಇತ್ತು, ಆ ಮರದ ಮೇಲೆ ಹೋಗಿ ಕೂತ್ಕೊಂಡ್ರು. ನೋಡ್ತಾ ಇದ್ದ ಹಾಗೆ ಎಲ್ಲ ಹುಲಿಗಳು ಕೂಡ ಇವರು ಕುಳಿತಿದ್ದಂತಹ ವೃಕ್ಷದ ಕೆಳಗಡೆಗೆ ಬಂದು ಕೂತ್ಕೊಂಡ್ಬಿಟ್ಟು ಮಾಂಸಾಹಾರದ ಭಕ್ಷಣೆಯನ್ನು ಸಂತೋಷದಿಂದ ತಿಂತ ಖುಷಿಯಾಗಿ ಘರ್ಜಿಸ್ತಾ ಜೋರ್ ಜೋರಾಗಿ ಅವು ಅವುಗಳ ಪಾಡ್ಗಳು ಅವುಗಳ ಒಂದು ಲೋಕದಲ್ಲಿ ತೇಲಾಡ್ತಾ ಇದ್ವು. ಅವು ಯಾವಾಗ ಜೋರಾಗಿ ಸಂತೋಷದಿಂದ ಘರ್ಜಿಸಿದ್ವೋ ತಕ್ಷಣ ಈ ವಿಪ್ರ ಏನು ಮಾಡ್ಬಿಟ್ಟ, ಮರದ ಮೇಲಿದ್ದಂಥ ಕೊಂಬೆಯನ್ನು ಸಡಿಲ ಮಾಡಿ ತಕ್ಷಣ ಭಯ ಆಗೋಯ್ತು ಅವನಿಗೆ. ಕೈಯನ್ನು ಬಿಟ್ಟು ಧಪ್ ಅಂತ ಆ ಹುಲಿಗಳ ಮಧ್ಯದಲ್ಲೇ ಬಿದ್ದುಬಿಟ್ಟ. ಅವನು ಬಿದ್ದದ್ದು ಭಯದಿಂದ. ಆದರೆ ನಾಪಿತ ಅಲ್ಲೂ ಕೂಡ ತನ್ನ ಬುದ್ಧಿವಂತಿಕೆಯನ್ನು ಬಳಸ್ದ ನೋಡಿ. ಅವನು ಹೇಳ್ತಾನೆ ನೋಡಿ ತಕ್ಷಣ, ಎಲ್ಲವೋ ಗಂಧರ್ವ, ನೀನು ಧುಮುಕಿದ್ದು ಒಳ್ಳೇದೇ ಆಯಿತು. ಮೊದಲು ನಿನ್ನ ಗಡ್ಡಧಾರಿ ಹಿರಿಯ ಇದಾನಲ್ಲ, ಹುಲಿಗಳಲ್ಲಿ ನಾಯಕ ಇದಾನಲ್ಲ, ಆ ಹಿರಿಯ ಹುಲಿಯನ್ನು ಹಿಡಿ ಅಂತ ಜೋರಾಗಿ ಕಿರ್ಚ್ಬಿಟ್ಟ. ತಕ್ಷಣ ಆ ಹುಲಿಗಳಿಗೆ ಗೊತ್ತಾಯಿತು, ಮತ್ತೆ ಗಂಧರ್ವರು ನಮ್ಮನ್ನು ಹಿಡಿಯೋದಕ್ಕೆ ಬಂದ್ಬಿಟ್ಟಿದ್ದಾರೆ ಅಂಥೇಳಿ ಅಲ್ಲಿಂದ ಪಲಾಯನವಾದವನ್ನು ಕೈಗೊಂಡ್ಬಿಟ್ಟು ಓಡ್ಬಿಟ್ವು ಎಲ್ಲ ಹುಲಿಗಳು. ಹೋಗ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ, ಓಡ್ತಾ ಇದ್ದಾವೆ. ಆ ಓಡ್ತಾ ಇರೋದನ್ನು ಒಂದು ನರಿ ನೋಡ್ತು. ಅದಕ್ಕೆ ಆಶ್ಚರ್ಯ, ಮೊದಲೇ ಕುತಂತ್ರಿ ನರಿ ಅದು. ಆ ನರಿ ಕೇಳ್ತಾ ಇದೆ, ಅಲ್ಲಪ್ಪ ನೀನು ಹೀಗೆ ಓಡ್ತಾ ಇದೆಯಲ್ಲ, ಏನಾಯಿತು ನಿನಗೆ ಅಂತ. ನೋಡಿ ಅಲ್ಲಿ ಹುಲಿ ಹೆದರಿ ಓಡ್ತಾ ಇದ್ದದನ್ನ ಕಂಡಂಥ ನರಿ, ಸಮಸ್ತ ಪ್ರಾಣಿಗಳು ಕೂಡ ನಿನ್ನನ್ನು ನೋಡಿ ಹೆದರಿ ಓಡ್ತಾವಲ್ಲ, ಅಂಥದ್ರಲ್ಲಿ ನೀನು ಯಾಕೆ ಹೀಗೆ ಓಡ್ತಾ ಇದೆಯಾ, ಏನು ಕಾರಣ ಅಂತ ಕೇಳ್ತು. ಆ ಹಿರಿ ಹುಲಿ ಹೇಳ್ತದೆ ನೋಡಿ, ಏನೇನು ಇಷ್ಟೊತ್ತೆಲ್ಲ ಏನು ನಡೀತು ಅದೆಲ್ಲವನ್ನು ಅದಕ್ಕೆ ವರದಿಯನ್ನು ಒಪ್ಪಿಸ್ತು ಹುಲಿ. ನರಿಗೆ ಮನುಷ್ಯನ ಬುದ್ಧಿ ಗೊತ್ತಿತ್ತು ಬಹುಶಃ. ಅದು ಓ ಇವನ್ಯಾರೋ ಚಮತ್ಕಾರವನ್ನು ಮಾಡಿದಾನೆ, ಬುದ್ಧಿವಂತ ಮನುಷ್ಯ ಇವನ್ಯಾರೋ ನಾಪಿತ, ಅದನ್ನು ನಾನು ಸಾಬೀತುಪಡಿಸ್ಬೇಕು ಇವನಿಗೆ, ಇವನ ಹತ್ರ ಒಳ್ಳೆಯವನಾಗಬೇಕು ಅನ್ನುವ ಕುತಂತ್ರಿ ಬುದ್ಧಿ ಆ ನರಿಗೆ ಇತ್ತಲ್ಲ. ಹಾಗಾಗಿ ಆತ ಇಲ್ಲ ಇಲ್ಲ ಇದು ಏನು ಅನ್ನೋದು ನನಗೆ ಗೊತ್ತಿದೆ ಬಾ ಅನ್ನುವ ರೀತಿಯಲ್ಲಿ ಅದನ್ನು ಬದಲಾಯಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ.
ಅವನಿಗೆ ಆ ನರಿಗೆ ಗೊತ್ತಾಯಿತು, ಏ ದಡ್ಡ, ಅವನು ತನ್ನ ಸ್ನೇಹಿತನ ಉಳಿಸ್ಕೊಳ್ಳೋದಕ್ಕೆ ನಿನಗೆ ಹಿಂಗೆ ಸುಳ್ಳು ಹೇಳಿದಾನೆ, ಅಂದ ಮಾತ್ರಕ್ಕೆ ನೀನು ಅಷ್ಟಕ್ಕೆ ಹೆದರ್ಕೊಂಡು ಓಡ್ ಬಂದಿದೆಯಲ್ಲ, ನೀನು ಎಂಥವನು ನೀನು ಅಂತ ಅದಕ್ಕೆ ಒಂಚೂರು ಕೀಟ್ಲೆ ಮಾಡ್ತು. ನಿನ್ನಿಂದ ಆ ಮನುಷ್ಯನನ್ನು ಕೊಲ್ಲಿಸುವನು ಬಾ, ಆ ಸ್ಥಳಕ್ಕೆ ಎಲ್ಲಿರೋದು ಅಂತ ನನಗೆ ತೋರಿಸ್ ಬಾ ಅಂಥೇಳಿ ವಾಪಸ್ ಕರ್ಕೊಂಡು ಬರುವ ಪ್ರಯತ್ನವನ್ನು ಆ ನರಿ ಮಾಡ್ತು. ಹುಲಿಗೆ ಧೈರ್ಯ ಹೇಳಿ ತಾನು ಮುಂದೆ ಹೋಗೋದಾಗಿ ನೀನು ಹಿಂದೆ ಬಾ ಅಂತ ಹೇಳಿ ನಾಪಿತ ಇರುವ ಜಾಗಕ್ಕೆ ಬರ್ತಾ ಇದ್ದಾವೆ ಹುಲಿ ಮತ್ತು ಎರಡು ನರಿ ಅವೆರಡೂ. ಅಷ್ಟೊತ್ತಿಗೆ ಈ ನಾಪಿತ ತನ್ನ ಮೂರ್ಛೆ ಬಿದ್ದಂತಹ ಆ ವಿಪ್ರನನ್ನು ಸಂತೈಸ್ತಾ ಎಚ್ಚರಗೊಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದ. ನಾಪಿತನ ಮಾತನ್ನು ಕೇಳಿದಂಥ ಹುಲಿಗಳೆಲ್ಲ ಅಲ್ಲಿಂದ ಪಲಾಯನಗೈದ ಮೇಲೆ ಆ ನಾಪಿತ ಮರದ ಮೇಲಿಂದ ಕೆಳಗಿಳಿದು ಆ ಮೂರ್ಛೆ ಹೋಗಿದ್ದಂತಹ ವಿಪ್ರನನ್ನು ಎಚ್ಚರಗೊಳಿಸಿ ಅವನನ್ನು ಶುಶ್ರೂಷೆ ಮಾಡ್ತಾ ಇದ್ದ, ಸಂತೈಸ್ತಾ ಇದ್ದ. ಆಗ ಹೇಳ್ದ ಅವನು, ನೀವು ಬರಬೇಡಿ ಅಂತ ಹೇಳಿದ್ರೆ ಅದನ್ನು ಉಪೇಕ್ಷೆ ಮಾಡಿ ಉತ್ಸಾಹದಿಂದ ಇಲ್ಲಿಗೆ ಬಂದ್ರಲ್ಲ, ಈಗ ನೋಡಿ ತಗಲಾಕೊಂಡಿದ್ರೆ ನಾನು ಹೇಗೋ ಬಚಾವಾಗಿದೆ, ಈಗ ನಾವಿಬ್ಬರು ಇರೋದ್ರಿಂದ ಒಬ್ಬರಿಗೆ ಭಯ ಆದರೆ ಇನ್ನೊಬ್ಬರಿಗೆ ಸಂಕಷ್ಟ, ಅಂತಹ ಪರಿಸ್ಥಿತಿ ಬಂದಿದೆ ಅನ್ನೋದನ್ನು ಆತ ಹೇಳ್ದ. ಇದು ಮೃದುವಾದ ಹಸಿರು ಪ್ರದೇಶವಾಗಿದ್ದಿದ್ರೆ ಕೆಳಗೆ ಬಿದ್ದರೂ ಕೂಡ ಕೈಕಾಲು ಮುರಿದಲೇ ಉಳಿಯೋದಕ್ಕೆ ಸಾಧ್ಯ ಆಗಿತ್ತು. ಏಕೆಂದರೆ ಅದು ದಟ್ಟ ಕಾಡಾಗಿದ್ದರೆ ಸ್ವಲ್ಪ ಹುಲ್ಲು ಎಲ್ಲ ಇದ್ದಿದ್ರಿಂದ ಆತನಿಗೆ ಏಟು ಜಾಸ್ತಿ ಆಗಲಿಲ್ಲ. ನಮ್ಮ ಪುಣ್ಯ, ಇನ್ನು ದೇವರ ಸೇವೆ ಸಾಕು, ಊರಿಗೆ ವಾಪಸ್ ಹೋಗ್ಬಿಡೋಣ ಅಂತ ಹೇಳಿ ಆತ ಬರ್ತಾ ಇದ್ದ. ಅಷ್ಟೊತ್ತಿಗೆ ಆ ಒಂದು ನರಿ ಎದುರಾಯಿತು. ಆ ನರಿ ಎದುರಾದಾಗ ಈತನನ್ನು ತಗಲಾಕಿಸುವಂತಹ ಪ್ರಯತ್ನವನ್ನು ಆ ಹುಲಿಗೆ ನರಿ ಮಾಡ್ತಾ ಇತ್ತು. ಆಗ ಮತ್ತೆ ಹೇಗೆ ಬುದ್ಧಿವಂತಿಕೆಯನ್ನು ಬಳಸ್ತಾನೆ ಅನ್ನೋದನ್ನು ನೋಡಿ. ತಕ್ಷಣ ತನ್ನ ಸ್ನೇಹಿತನನ್ನು ಸಂತೈಸ್ತಾ ಇದ್ದಂಥವನಿಗೆ ಮತ್ತೆ ಒಂದು ದೃಶ್ಯ ಎದುರಾಯಿತು. ಆ ಇಡೀ ಅರಣ್ಯ ಜಂತುಗಳಲ್ಲಿ ಬುದ್ಧಿವಂತನಾಗಿದ್ದಂತಹ ನರಿ ಹುಲಿಯೊಟ್ಟಿಗೆ ಬರ್ತಾ ಇತ್ತು. ತಕ್ಷಣ ಅವನಿಗೆ ಒಂದು ಯೋಚನೆ ಬಂತು, ಇಲ್ಲ ಇಲ್ಲ, ಇವೆರಡೂ ಸೇರಿಬಿಟ್ರೆ ಮತ್ತೆ ನಮ್ಮಿಬ್ಬರಿಗೂ ಉಳ್ಗಾಲ ಇಲ್ಲ, ಇದಕ್ಕೆ ಮತ್ತೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಆತ ನೋಡಿ ಏನು ಮಾಡ್ತಾನೆ, ಎಲವೋ ರಂಡಾಪುತ್ರ ದುರ್ಜಂತುವೆ, 3 ದಿನದೊಳಗಾಗಿ 5 ಹುಲಿಗಳನ್ನು ಹಿಡಿದು ತರ್ತೀನಿ, ನಿನಗೆ ಒಪ್ಪಿಸ್ತೀನಿ ಅಂತ ಶಪಥ ಮಾಡಿ ಹೋಗಿದ್ದವನು ಈಗ ಕೇವಲ 5 ದಿನಗಳಾದಮೇಲೆ ಒಂದೇ ಹುಲಿಯೊಟ್ಟಿಗೆ ಬರ್ತಾ ಇದೀಯಾ ಅಂತ ಅದಕ್ಕೆ ತಿರುಮಂತ್ರವನ್ನು ಹಾಕಿ ಕಲ್ಲಲ್ಲೂ ಹೊಡೆದು ಅದನ್ನು ಸಾಯಿಸೋ ಅಷ್ಟೊತ್ತಿಗೆ ಹುಲಿಗೆ ಅನ್ನಿಸ್ತು, ನರಿನೂ ಕೂಡ ನನಗೆ ಮೋಸ ಮಾಡ್ತಲ್ಲ ಅಂತ ಮತ್ತೆ ಹಿಂತಿರುಗಿ ನೋಡ್ದಲೇ ಓಟವನ್ನು ಕಿತ್ತೋಯ್ತು, ಅಂದರೆ ಓಡ್ ಹೊರಟೋಯ್ತು ಅಲ್ಲಿಂದ. ಸದ್ಯ ಜೀವ ಉಳಿತಲ್ಲ ನೋಡಿ, ಅಂದರೆ ಒಂದು ಸತಿ ಎರಡು ಸತಿ ಅಲ್ಲ, ಪ್ರತಿ ಹಂತದಲ್ಲೂ ಕೂಡ ಅವರ ಜೀವಕ್ಕೆ ಕುತ್ತು ಬಂದಾಗಲೂ ಕೂಡ ನಾಪಿತ ವಿದ್ಯಾವಂತನ ಅಲ್ದಲೇ ಇದ್ದರೂ ಕೂಡ, ಇಲ್ಲಿ ನೋಡಿ ಬ್ರಾಹ್ಮಣ ವಿದ್ಯಾವಂತ, ಅವನ ಸ್ನೇಹಿತ. ಆದರೆ ಏನೂ ವಿದ್ಯೆಯ ಗಂಧಗಾಳಿಯೇ ಗೊತ್ತಿಲ್ಲದಿರ್ತಕ್ಕಂಥ ನಾಪಿತ ತನ್ನ ಚಾಣಾಕ್ಷತನದಿಂದ ಹೇಗೆ ತಾನೂ ಬದುಕಿ ತನ್ನ ಸ್ನೇಹಿತನನ್ನು ಬದುಕಿಸಿ ವಾಪಸ್ ಊರಿಗೆ ಬಂದು ಸಾಕು, ಇನ್ನು ದೇವರ ಸೇವೆಯೂ ಬೇಡ, ದೇವರ ಸಹವಾಸವೂ ಬೇಡ, ಬದುಕಿದ್ರೆ ಸಾಕು ಅಂತ ಹೇಳಿ ವಾಪಸ್ ತಮ್ಮ ಗಂಟು ಮೂಟೆಗಳನ್ನು ಕಟ್ಕೊಂಡು ಊರಿಗೆ ವಾಪಸ್ ಬಂದು ತಮ್ಮ ಸುಖ ಜೀವನವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಒಟ್ಟಾರೆ ಇದರ ಒಂದು ತಾತ್ಪರ್ಯ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಸಂಕಟದ ಪರಿಸ್ಥಿತಿಯಲ್ಲಿ ಯಾವುದಕ್ಕೂ ಕೂಡ ಎದೆಗುಂದದೆ ನಮ್ಮ ಧೈರ್ಯವನ್ನು ಬಳಸ್ಕೊಂಡು, ಚಾಣಾಕ್ಷತೆಯನ್ನು ಬಳಸ್ಕೊಂಡು, ಬುದ್ಧಿವಂತಿಕೆಯನ್ನು ಬಳಸ್ಕೊಂಡು ಬದುಕೋದಕ್ಕೆ ದಾರಿಯನ್ನು ಹುಡುಕೋಬೇಕು, ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು ಅನ್ನೋದೇ ಈ ಒಂದು ಕಥೆಯ ನೀತಿ ಸಾರ. ಇದಿಷ್ಟು ಈ ಒಂದು ಪಠ್ಯದ ವಿಚಾರ. ಧನ್ಯವಾದಗಳು.